ನಮಸ್ಕಾರ celebrities, welcome to Mister Bro YouTube channel. ಈ ನಿಮ್ಮ ಮಿಸ್ಟರ್ ಬ್ರೋ ಮಾಡುವ ನಮಸ್ಕಾರಗಳು. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಕಡೆಯಿಂದ ಸಬ್ ಇನ್ಸ್ಪೆಕ್ಟರ್ ಹಾಗೂ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಪ್ರಾರಂಭಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋ ಮಾಡಿದ್ದೇನೆ, ದಯವಿಟ್ಟು ಎಲ್ಲರೂ ಹೋಗಿ ನೋಡಿ. ಹಾಗೂ ಇಂದಿನ ವಿಡಿಯೋದಲ್ಲಿ ಮನೆಯಲ್ಲೇ ಕುಳಿತುಕೊಂಡು ಸಬ್ ಇನ್ಸ್ಪೆಕ್ಟರ್ ಹಾಗೂ ಕಾನ್ಸ್ಟೇಬಲ್ ಹುದ್ದೆಗೆ ಹೇಗೆ ಅರ್ಜಿ ಸಲ್ಲಿಸುವುದು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ಗೆ ಹೋಗಿ R P F railway protection force R P F ಅಂತ ಸರ್ಚ್ ಮಾಡಬೇಕು. ಇಲ್ಲಿ requirement for of sub inspector ಅಂತ ತೋರಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫೈಲ್ನ ಡೌನ್ಲೋಡ್ ಮಾಡೋಕ್ಕೆ ಕೇಳುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೆ ಬೇಕಾಗಿರೋ ಮಾಹಿತಿ ಎಲ್ಲ ಈ ಪಿ ಡಿ ಎಫಲ್ಲಿ ನಮಗೆ ಸಿಗುತ್ತೆ. ಬೇರೆ ಬೇರೆ ಅಡ್ರೆಸ್ಗಳಿಗೆ ಬೇರೆ ಬೇರೆ ಲಿಂಕ್ ಇರುತ್ತೆ. ಇಲ್ಲಿ ನಿಮ್ದು ಯಾವ ಅಡ್ರೆಸ್ ಇದೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಅಹಮದಾಬಾದ್, ಅಜ್ಮೀರ್, ಬೆಂಗಳೂರು, ಭೋಪಾಲ್ ಈ ಎಲ್ಲ ಅಡ್ರೆಸ್ಗಳಿಗೆ ಅದರೇ ಆದಂಥ ಸಪ್ರೇಟ್ ಲಿಂಕ್ಗಳು ಕೊಟ್ಟಿರ್ತಾರೆ. ನೀವು ಬೇಕಾದರೆ ಯಾವ ಅಡ್ರೆಸ್ಸಲ್ಲಿ ಇದೆಯೋ ಆ ಅಡ್ರೆಸ್ಸಿನ ಲಿಂಕ್ನ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋಬೇಕು. ನಾವು ಬೆಂಗಳೂರಿನ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ, ಆರ್ ಆರ್ ಬಿ ಬೆಂಗಳೂರು, ಬೆಂಗಳೂರಿಂದು ಓಪನ್ ಆಗಿದೆ ನಮಗೆ. ಇಲ್ಲಿ ನೋಡ್ಬೋದು ನೀವು, sub inspector executive in railway protection force, railway protection special force ಮತ್ತು constable executive in railway protection force and railway protection special force. Sub ಇನ್ಸ್ಪೆಕ್ಟರ್ಗೂ ಇಲ್ಲೇ ಇರುತ್ತೆ, ಕಾನ್ಸ್ಟೇಬಲ್ಗೂ ಇಲ್ಲೇ ಇರುತ್ತೆ. Click to submit online application ಅಂತ ಇದೆಯಲ್ಲ, ನೀವು ಸಬ್ ಇನ್ಸ್ಪೆಕ್ಟರ್ಗೆ ಅಪ್ಲೈ ಮಾಡ್ತಾಯಿದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲ ಕಾನ್ಸ್ಟೇಬಲ್ಗೆ ಅಪ್ಲೈ ಮಾಡ್ತಾಯಿದ್ರೆ ಕೆಳಗಡೆ ಇದೆಯಲ್ಲ click to submit online application ಅಂತ ಕಾನ್ಸ್ಟೇಬಲ್ ಕೆಳಗಡೆ ಇದೆಯಲ್ಲ ಅದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ನಾವು ಇವಾಗ ಕಾನ್ಸ್ಟೇಬಲ್ಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಅಂತ ಬ್ಲಿಂಕ್ ಆಗ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಿಮ್ದು ಅಕೌಂಟ್ ಇದ್ದರೆ ಲಾಗಿನ್ ಆಗಬೇಕು, ಇಲ್ಲಾಂದರೆ ಹೊಸ್ದಾಗಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. Candidate who have already created an account one twenty four ಅಂದರೆ ಜನವರಿಗೆ ಮುಂಚೆನೇ ಯಾರು ಅಕೌಂಟ್ ಕ್ಲಿ ಕ್ರಿಯೇಟ್ ಮಾಡಿದರೆ ಅವ್ರು ಲಾಗಿನ್ ಆಗ್ಬೋದು. ಅದಕ್ಕಿಂತ ಹಿಂದೆ ಕ್ರಿಯೇಟ್ ಮಾಡಿದ್ರೆ ತಿರ್ಗಾ ರಿಜಿಸ್ಟರ್ ಆಗಬೇಕು.
ಇಲ್ಲಿ ನಾನು ಡೆಸ್ಕ್ಟಾಪ್ ಸೈಟ್ಗೆ ಇಕ್ಕೊತೀನಿ, ಅವಾಗ ನೀಟಾಗಿ ಕಾಣಿಸುತ್ತೆ ನಮ್ಗೆ. ಇಲ್ಲಿ ಕಂಟ್ರಿ ಸೆಲೆಕ್ಟ್ ಮಾಡಬೇಕು ಮೊದಲು. ಹಾಗೆ ಇಲ್ಲಿ ನೇಮು, ತಿರ್ಗಾ ನಿಮ್ಮ ನೇಮ್ನ ತಿರ್ಗಾ ಎಂಟ್ರಿ ಮಾಡಬೇಕು. ಇಲ್ಲಿ ಇಲ್ಲಿ ನಿಮ್ಮ ನೇಮ್ ಎಂಟ್ರಿ ಮಾಡಬೇಕು. ನಿಮ್ಮ ನೇಮ್ ಯಾವ್ದಾನ ಚೇಂಜ್ ಆಗಿದ್ದರೆ, ಮೊದಲು ಆಧಾರ್ ಕಾರ್ಡಲ್ಲಿ ಒಂದು ಹೆಸ್ರಿತ್ತು, ಆಮೇಲೆ ತಿರ್ಗಾ ಚೇಂಜ್ ಮಾಡ್ಕೊಂಡಿದ್ರೆ ಎಸ್ ಅಂತ ಕೊಡಬೇಕು, ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ ನೋ ಅಂತ ಕೊಡಬೇಕು. ನಿಮ್ಮ ಡೇಟ್ ಆಫ್ ಬರ್ತು ತಿರ್ಗಾ ಡೇಟ್ ಆಫ್ ಬರ್ತ್ನ ರೀ ಎಂಟ್ರಿ ಮಾಡಬೇಕು. ಜೆಂಡರ್ ಸೆಲೆಕ್ಟ್ ಮಾಡ್ಕೋಬೇಕು, ತಿರ್ಗಾ ಜೆಂಡರ್ನ ಇದು ಕಡೆ ರೀಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಫಾದರ್ಸ್ ನೇಮು ತಿರ್ಗಾ ಫಾದರ್ಸ್ ನೇಮ್ ರೀಟೈಪ್ ಮಾಡಬೇಕು. ತಪ್ಪಾಗಬಾರ್ದು ಅಂತ ಇಲ್ಲಿ ಅವರು ರೀಟೈಪ್ನ ಕೇಳ್ತಾ ಇರೋದು. ಮದರ್ಸ್ ನೇಮು ಇಲ್ಲೂ ತಿರ್ಗಾ ಮದರ್ಸ್ ನೇಮ್ನ ರೀಟೈಪ್ ಮಾಡಬೇಕು. ಮತ್ತು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. Please enter your Aadhaar card number, verify using Aadhaar. I don't I don't have Aadhaar ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಮೇಲ್ ಅಡ್ರೆಸ್ ಹಾಕಬೇಕು, ಅದಕ್ಕೆ ಒ ಟಿ ಪಿ ಬರುತ್ತೆ, ಅದನ್ನ ಇಲ್ಲಿ ಹಾಕಬೇಕು. ಮತ್ತು ಮೊಬೈಲ್ ನಂಬರು ಹಾಕಬೇಕು, ಅದಕ್ಕೆ ಒ ಟಿ ಪಿ ಬಂದಿದ್ದು ಇಲ್ಲಿ ಹಾಕಬೇಕು. ಮತ್ತು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕು. ನಿಮಗೆ ಗ್ಯಾಪ್ನಕ್ಕಿರುವಂತಹ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕು. ಇಲ್ಲಿ ಏನು ಕ್ಯಾಪ್ಚ ಕಾಣ್ತಿದೆಯಲ್ಲ ಟೂ ಫೈವ್ ಒನ್ ಫೋರ್, ನಿಮ್ಗೆ ಎಷ್ಟು ಜನ ಬರೋದು ಅದನ್ನು ಇಲ್ಲಿ ಎಂಟ್ರಿ ಮಾಡಿಬಿಟ್ಟು ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಕೌಂಟ್ನ ಕ್ಲಿಕ್ ಮಾಡಬೇಕು. ಫ್ರೆಂಡ್ಸ್, ನೀವೆಲ್ಲ ಅಲ್ಲಿ ಏನು ಫಾರಮ್ ನೋಡಿದ್ರಲ್ಲ ಎಲ್ಲ ಫಿಲ್ ಮಾಡಿ ಪ್ರೊಸೀಡ್ ಕೊಟ್ಟಿದ್ದಾದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಮೊಬೈಲ್ ನಂಬರ್ ಆದರೂ ಹಾಕ್ಬೋದು, ಇಮೇಲ್ I D ಆದರೂ ಹಾಕ್ಬೋದು. ಹಾಕ್ಬಿಟ್ಟು ನೀವೇನು ಪಾಸ್ವರ್ಡ್ ಕೊಟ್ಟಿದ್ರಲ್ಲ ಅದನ್ನ ಇಲ್ಲಿ ಹೊಡೆದು ಇಲ್ಲಿ ಕೊಟ್ಟಿರೋ ಕ್ಯಾಪ್ಚ ನೋಡಿದ ತಕ್ಷಣ ನಾವು ಲಾಗಿನ್ ಆಗ್ತೀವಿ. ಮೊಬೈಲ್ ನಂಬರು ಮತ್ತು ಅಥವಾ ಇಮೇಲ್ I D ಹಾಕ್ಬಿಟ್ಟು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಆನ್ಲೈನ್ ಅಪ್ಲಿಕೇಶನ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಸಬ್ ಇನ್ಸ್ಪೆಕ್ಟರ್ ಅಪ್ಲಿಕೇಶನ್ ಹಾಕ್ತೀರಾ, ಕಾನ್ಸ್ಟೇಬಲ್ ಅಪ್ಲಿಕೇಶನ್ ಹಾಕ್ತಿದ್ದೀರಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೀವು ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ತಿದ್ದೀರಲ್ಲ ಅದ್ರ ಮೇಲೆ ನೀವು ಇದಕ್ಕೆ ಕ್ಲಿಕ್ ಮಾಡ್ಕೊಂಡು ಮುಂದೆ ಹೋಗಬೇಕು. ನೀವು ಮುಂದೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ I am not currently debarred by an R R B R R C, ನಾವು ಯಾವುದೇ ಎಕ್ಸಾಮ್ ಬರೀಬೇಕಾದ್ರೆ ಡಿಬಾರ್ ಆಗಿಲ್ಲ ಅಂತ ಇಲ್ಲಿ ನಾವು ಫಸ್ಟು ಅಪ್ರೂವ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಒತ್ತಬೇಕು. ನೀವು ನೆಕ್ಸ್ಟ್ ಕೊಟ್ಟಿದ ತಕ್ಷಣ ಈ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ನೋಡ್ಬೋದು ಅಲ್ಲಿ ಏನೇನು ಫಿಲ್ ಮಾಡಿದ್ದಾರೆ ಅದನ್ನೆಲ್ಲ ಸ್ವಲ್ಪ ತೋರಿಸುತ್ತೆ. Nationality, name, date of birth, mother name, father name, email I D, mobile number ಎಲ್ಲ ಅದೇ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು Marital status, religion, mother tongue ಇವು ಸೆಲೆಕ್ಟ್ ಮಾಡಾದಮೇಲೆ choice of language for a exam, ಇದು ಇಂಪಾರ್ಟೆಂಟು. ನೀವು ಕನ್ನಡದಲ್ಲಿ ಬರೀತಿದ್ರೆ ಇಲ್ಲಿ ಕನ್ನಡ ಅಂತ ಸೆಲೆಕ್ಟ್ ಮಾಡಬೇಕು, ಇಂಗ್ಲೀಷಲ್ಲಿ ಬರೀತಿದ್ರೆ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಬೇಕು. ನೀವು ಯಾವ ಲ್ಯಾಂಗ್ವೇಜಲ್ಲಿ ಎಕ್ಸಾಮ್ ಬರೀಬೇಕು ಅಂತ ಇದ್ದೀರೋ ಆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಬೇಕು. ಯಾಕಂದರೆ ನೀವು C B T computer based ಟೆಸ್ಟ್ಗೆ ಹೋದಾಗ ಅಲ್ಲಿ ನಿಮಗೆ ಡಿಸ್ಪ್ಲೇ ಆಗೋ ಕ್ವಶನು ನೀನು ಇಲ್ಲಿ ಯಾವ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ್ದೀರಲ್ಲ ಆ ಲ್ಯಾಂಗ್ವೇಜಲ್ಲೇ ಡಿಸ್ಪ್ಲೇ ಆಗ್ತಾ ಇರುತ್ತೆ ಕ್ವಶನ್ನ. ಅದಕ್ಕೆ ನೀವು ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಕನ್ನಡದಲ್ಲಿ ಕ್ವಶನ್ಸ್ ಡಿಸ್ಪ್ಲೇ ಆಗುತ್ತೆ. ನೀವು ಇಲ್ಲಿ ಇಂಗ್ಲೀಷ್ ಮಾಡಿದ್ರೆ ಇಂಗ್ಲೀಷಲ್ಲಿ ಡಿಸ್ಪ್ಲೇ ಆಗುತ್ತೆ. ಮತ್ತು permanent visible marks of identification ಅಂದರೆ ನಿಮ್ಮ ಬಾಡೀಲಿ ಯಾವ್ದಾನ ಮಾರ್ಕ್ಸ್ ಪರ್ಮನೆಂಟಾಗಿ ಇದ್ದರೆ ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಮತ್ತು ಕಮ್ಯುನಿಟಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ, S C, S T, O B C, general ಅದನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಇಲ್ಲಿ ನಿಮ್ಮ ಅಡ್ರೆಸ್ನ ಹಾಕಬೇಕು, state, district, address, village, pin code ಇವನ್ನೆಲ್ಲ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀವು choice of language for examination ಅಂತ ಯಾವ್ಯಾವ ಲ್ಯಾಂಗ್ವೇಜ್ ಇದೆ, ಅಸ್ಸಾಮಿ, ಬೆಂಗಾಲಿ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಇತ್ತೋ ಇಲ್ಲಿ ಕನ್ನಡ ಇದೆ ನೋಡಿ, ನೀವು ಕನ್ನಡನ ಸೆಲೆಕ್ಟ್ ಮಾಡ್ಬೋದು. ಇಂಗ್ಲೀಷು, ಹಿಂದಿನೂ ಇದೆ, ಮಲಯಾಳಮ್ಮು, ನಿಮ್ಗೆ ಯಾವುದು ಈ ತಮಿಳು, ತೆಲುಗು ಯಾವುದಿದೆ, ನಿಮ್ಗೆ ಯಾವುದು ಸಫಿಷಿಯೆಂಟ್ ಅನಿಸುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಕಮ್ಯುನಿಟಿ ಸೆಲೆಕ್ಟ್ ಮಾಡಬೇಕಾದ್ರೆ ಒ ಬಿ ಸಿ ಏನನ್ನು ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ do you come under O B C non creamy layer ಅಂತ ಕೇಳಿದಾಗ ಇಲ್ಲಿ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದಾಗ ಎಸ್ ಅಂತ ಹಾಕಬೇಕು. I understand and agree ಅಂತ. ನೆಕ್ಸ್ಟು ಇಲ್ಲಿ ನಿಮ್ಮ ಸರ್ಟಿಫಿಕೇಟ್ ನಂಬರ್ ಹೊಡಿಬೇಕು, issuing authority, date of issue. ಇದನ್ನು ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ರಿಸರ್ವೇಷನ್ನು ಮತ್ತು ಫೀಸಲ್ಲಿ ಅಮೌಂಟು ಕಮ್ಮಿ ಆಗೋದು. ನೆಕ್ಸ್ಟು ಈ ಪೇಜ್ನ ಫಿಲ್ ಮಾಡಾದಮೇಲೆ ನೆಕ್ಸ್ಟ್ ಪೇಜ್ಗೆ ಹೋಗ್ತೀವಿ. ಅದರ್ ಡೀಟೇಲ್ಸ್ ಅಂತ ಕೇಳ್ತಾರೆ. Next education qualification, upload profile. Next ಮುಂದೆ ಸ್ಟೆಪ್ಗಳನ್ನ ಈಸಿನೇ ಇರುತ್ತೆ, ಯಾರು ಬೇಕಾದರೂ ಫಿಲ್ ಮಾಡ್ಬೋದು ಈಸಿಯಾಗಿ. ನೆಕ್ಸ್ಟು ಅಕಸ್ಮಾತ್ ನಿಮ್ಗೇನು ಅಪ್ಲಿಕೇಶನ್ ಹಾಕೋಕ್ಕೆ ಬರಲಿಲ್ಲ, ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಡಾಕ್ಯುಮೆಂಟ್ನ ಸೆಂಡ್ ಮಾಡ್ಬೋದು. ನಾವು ಅಪ್ಲೈ ಮಾಡ್ಕೊಂಡು ಕೊಡ್ತೀವಿ. ನೀವು ಅಪ್ಲೈ ಮಾಡೋಂಗಿದ್ರೆ ಮಾತ್ರ ನೀವು ಡಾಕ್ಯುಮೆಂಟ್ನ ಸೆಂಡ್ ಮಾಡಿ. ಸುಮ್ಮನೆ ಏನೋ ಕೇಳಿ ಬಿಟ್ಬಿಡೋಣ ಅಂದರೆ ಮಾತ್ರ ಯಾರೂ ದಯವಿಟ್ಟು ವಾಟ್ಸಪ್ಪಲ್ಲಿ ಸೆಂಡ್ ಮಾಡೋಕ್ಕೆ ಹೋಗಬೇಡಿ. ಸುಮಾರು ಜನ ಈ ಥರ ಮಾಡ್ತಾರೆ, ನಮ್ಮ ಟೈಮು ವೇಸ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತಿಳ್ಕೊಂಡು ಇದೇ ರೀತಿ ಎಲ್ಲ ಗೌರ್ಮೆಂಟ್ ಜಾಬ್ ಇನ್ಫಾರ್ಮೇಷನ್ನು ಹಾಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ನಮ್ಮ WhatsApp group, Telegram group join ಆಗಿ. ಈ ನಂಬರ್ಗೆ ನೀವು ಹಾಯ್ ಅಂತ ಹಾಕ್ಬಿಟ್ಟು ವಾಟ್ಸಪ್ ಗ್ರೂಪ್ ಲಿಂಕ್ ಅಂತ ನೀವೇನಾರು ಸೆಂಡ್ ಮಾಡಿದ್ರೆ ನಾನು ನಿಮಗೆ ಲಿಂಕ್ನ ಕಳ್ಸ್ಕೊಂಡು ಕೊಡ್ತೀನಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಗೌರ್ಮೆಂಟ್ ಜಾಬ್ ಇನ್ಫಾರ್ಮೇಷನನ್ನು ಯೂಟ್ಯೂಬ್ ಚಾನಲಲ್ಲಿ ಹಾಕಲಾಗ್ತದೆ.